ನಮಸ್ಕಾರ ರೀ ನನ್ನೆಲ್ಲ ವೀಕ್ಷಕ ಬಂಧು ಬಾಂಧವರೆಲ್ಲರಿಗೂ ಈ Laxmiakka ಕಡೆಯಿಂದ ನಮಸ್ಕಾರ ರೀ. ಒಬ್ಬರು ಭಾಳ ಕಾಮೆಂಟ್ ಮಾಡತ್ತಾರ ಪಾಪ ಅವ್ರು ಭಾಳ ಪ್ಲೀಸ್ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ಕೊಳಕತ್ತಾರ ರೀ. ಹಾರರ್ ಟೈಪು ಸ್ಟೋರಿ ಮಾಡಿ ಹಾಕ್ರಿ ಅಂತ ಹೇಳಕತ್ತಾರ ರೀ. ಈಗಾಗಲೇ ನಾನು ಒಂದು ಮಾಡೀನಲ್ರಿ ಇದೇ ಚಾನಲ್ ಒಳಗೆ ಪೆದ್ದುಗೌಡ ಮುದ್ದು ಲಕ್ಷ್ಮಕ್ಕ, ಅದರೊಳಗೂ ದೆವ್ವದ್ದು ತೊಗೊಂಡೇನ್ರಿ. ಆದ್ರೆ ಸ್ವಲ್ಪ ಕಾಮಿಡಿ ಇರೋ ಸಲುವಾಗಿ ಇವರು ಹಾರರ್ ಟೈಪ್ ಬೇಕಂತ ಕೇಳಾರಲ್ರಿ. ಅದಕ್ಕೆ ಸ್ವಲ್ಪ ಭಾಳ ವಿಚಾರ ಮಾಡಿ ಈ ಸ್ಟೋರಿ ನಿಮ್ಗೆ ಮಾಡಿ ಹಾಕಕತ್ತೀನಿ ರೀ. ನೋಡ್ರಿ, ಇದು ಭಾಳ ಚೆನ್ನಾಗೈತಿ ಸ್ಟೋರಿ. ನೀವು ಇದು ಹೆಂಗೈತಿ ಏನಂತ ನಮ್ಗೆ ಕಾಮೆಂಟ್ ಮುಖಾಂತರ ತಿಳಿಸ್ರಿ. ಇದ್ರೊಳಗೆ ಈ ಹುಡುಗ ಹುಡುಗಿ ಏನದಾರಲ್ರಿ, ಇವರು ಇವ್ರೇನದಾರಲ್ರಿ ಹುಡುಗ ಹುಡುಗಿ, ಈ ಹುಡುಗಿ ಹೆಸರು ರಾಣಿ ಅಂತಂದ್ರಿ, ಆ ಹುಡುಗನ ಹೆಸರು ರಾಜ ಅಂತ. ಈ ಹುಡುಗಿಗೆ ತಂದೆ ತಾಯಿ ಇಲ್ರಿ. ಅವರು ಈ ಕಾಲೇಜ್ನಾಗ ಹೋದ ಮುಂದೆ ಈ ರಾಜನ ಲವ್ ಮಾಡ್ತಾಳ್ರಿ. ಇನ್ನೇನು ಮದುವೆ ಪ್ರಸ್ತಾಪ ಮಾಡ್ಬೇಕು ಅಂತ ತಂದೆ ತಾಯಿಗೆ ಹೇಳ್ಬೇಕು ಅನ್ನೋ ಅಷ್ಟರೊಳಗಾಗಿ ಅವ್ರ ತಂದೆ ತಾಯಿ ಆಕ್ಸಿಡೆಂಟ್ನಾಗ ಸತ್ತೋಗ್ತಾರೆ. ಹಾಗಾಗಿ ತಂದೆ ತಾಯಿ ಇಲ್ದಂಗೆ ಆಗತ್ರಿ. ಆಮೇಲೆ ಹೆಂಗೂ ಲವ್ ಮಾಡಿರ್ತಾಳಲ್ಲ, ಅದನ್ನ ಮದುವೆ ಮಾಡ್ಕೊಂತಾಳ್ರಿ. ಆಕೆಗೆ ಎಲ್ಲ ಜಾಯಿಂಟ್ ಫ್ಯಾಮಿಲಿ ಒಳಗೆ ಇರಬೇಕು, ಎಲ್ಲರೂ ಕೂಡ ಚಂದ ನಕ್ಕೊಂಡು ನಡ್ಕೊಂಡು ಇರಬೇಕು ಅನ್ನೋ ಒಂದು ತಂದೆ ತಾಯಿ ಇಲ್ಲಲ್ಲ, ಅಲೋನೆಸ್ ಇರಬಾರ್ದು, ಜಾಯಿಂಟ್ ಫ್ಯಾಮಿಲಿ ಕೂಡು ಫ್ಯಾಮಿಲಿ ಖುಷಿಯಿಂದ ಇರಲಿ ಎಲ್ಲರೂ ಅಂತೇಳಿ ಗಂಡನೆಲ್ಲ ಬಂದು ಬಂದವ್ರನ್ನೆಲ್ಲರನ್ನೂ ತನ್ನ ಒಂದು ಮನೆಯೊಳಗೆ ಕರ್ಕೊಂಬರ್ತಾರೆ. ಈಕೆಗೆ ಜಿಗ್ಗಿ ಶ್ರೀಮಂತರಿರ್ತಾರೆ. ಅಪ್ಪ ಅವರೆಲ್ಲ ಆಸ್ತಿ ಭಾಳ ಐತ್ರಿ, ತೋಟ ಗದ್ದಿ ಹೊಲ ಅರಮನೆ ಅಂತ ಮನಿ ಫ್ಯಾಕ್ಟ್ರಿಗಳು ಎಲ್ಲ ಇರ್ತಾವ್ರಿ ಈಕೆ ಹೆಸರ್ಲೆ. ಹಾಗಾಗಿ ಇಬ್ಬರು ಸೇರಿ ಗಂಡ ಹೆಂಡತಿ ಇಬ್ಬರು ನೋಡ್ಕೊಂತಿರ್ತಾರೆ. ಅವ್ರ ತಾಯಿ ರೀ, ತಾಯಿ ಭಾಳ ಗಯ್ಯಾಳಿ ಇರ್ತಾಳ್ರಿ. ಆಕಿ ಗಂಡನ ಒಂದು ಇದು ಬಾಜಾರ್ ಇದು ಮಾತಾಡಿ ಒಂಥರ ಜಗಳ ಗಂಟೆ ಇರೋದಕ್ಕೆ ಗಂಡ ಬ್ಯಾಸ ಹೊತ್ಕೊಂಡು ಆಕಿ ಸಲುವಾಗಿ ಹೋಗ್ಬಿಟ್ಟಿರ್ತಾನ್ರಿ, ಎಲ್ಲೋ ದೇಶಾಂತರ ಹೋಗಿರ್ತಾನ್ರಿ. ಇಬ್ಬರು ಗಂಡ್ಮಕ್ಳು ಆಕಿಗೆ. ಈಗ ರಾಜ ಒಬ್ಬತ್ತ, ಅವ್ರ ತಮ್ಮ ಒಬ್ಬತ್ತ, ಒಬ್ಬ ಮಗಳ್ರಿ. ಆ ಈಕಿ ಮಗಳು ಮಂಜುಳಾ ಅಂತಂದ ಮಗಳ್ರಿ, ಅಳಿಯಾರಿ. ಆ ಮಂಜುಳಾಗ ಒಬ್ಬ ಮಗಳು ಇರ್ತಾಳ್ರಿ. ಆಕಿ ಈ ರಾಜಾಗ ಮದ್ವೆ ಮಾಡ್ಬೇಕು ಅಂತಂದು ಭಾಳ ಮನಸ್ಸಿನಾಗ ಆಸೆ ಇಟ್ಕೊಂಡಿರ್ತಾಳ್ರಿ. ಆದ್ರೆ ಏನ್ ಮಾಡ್ಬೇಕ್ರಿ, ಆ ರಾಜ ರಾಣಿನ ಲವ್ ಮಾಡ್ಕೊಂಡು ಬಂದ್ಬಿಡ್ತಾನ್ರಿ. ಆಮೇಲೆ ಜಗ್ಗಿ ಆಸ್ತಿ ಒಂದಿರುತ್ತಲ್ಲ, ಮತ್ತೆ ಹೆಂಗೂ ತಮ್ಮ ಅಕ್ಕನ ಅಲ್ಲೇ ಕರ್ಕೊಂಬಂದು ಇಟ್ಕೊಂಡಿರೋದಕ್ಕೆ ಸುಮ್ಮನೆ ಇರ್ತಾಳ್ರಿ. ಆದ್ರೆ ಮನಸ್ಸಿನಾಗ ಆಸೆ ಏನು ಹೋಗಿರಂಗಿಲ್ರಿ. ಇದ ಮುಂದೆ ಒಂದು ಇದಾಗತ್ರಿ ನೋಡ್ರಿ ಕತಿ, ಒಂದು ಹಾರರ್ ಸ್ಟಾರ್ಟ್ ಆಗತ್ರಿ. ಸ್ವಲ್ಪ ಪೇಷನ್ಸ್ ಕೊಡ್ಬೇಕ್ರಿ, ಯಾಕಂದ್ರೆ ಫಸ್ಟಿಗೆ ಒಂದೇ ಸಲಕ್ಕೆ ಹಾರರ್ ಸ್ಟಾರ್ಟ್ ಆಗಂಗಿಲ್ಲಲ್ರಿ. ಹಾಗಾಗಿ ನೋಡ್ರಿ ಒಂದು ಬರ್ಬರ್ತಾ ಬರ್ಬರ್ತಾ ಕತಿ ಎಲ್ಲಿಗೆ ಹೋಗುತ್ತಾ, ಯಾವ ಟೈಪ್ ಹಾರರ್ ಸ್ಟೋರಿ ಶುರು ಆಗುತ್ತಾ ಅಂತಂದು. ಮತ್ತು ನೀವು ಕಮೆಂಟ್ ಮುಖಾಂತರ ನಮಗೆ ಹೆಂಗೈತಿ ಏನಂತಂದು ತಿಳಿಸ್ರಿ. ಎಲ್ಲರೂ ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡತ್ತಾರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ, ಮತ್ತು ಎಲ್ಲರೂ ಕಾಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ರಾಣಿ, ಕೆಲಸ ಆಯ್ತಾ? ಇವತ್ತೇನು ವರ್ಕ್ ಪ್ರೆಷರ್ ಜಾಸ್ತಿ ಇತ್ತು ಅನ್ಸುತ್ತೆ. ಏನೋ ಬೋರ್ಡ್ ಮೀಟಿಂಗ್ ತಗೊಂಡಿದ್ದಿ. ಆ, ನಾ ಅನ್ಕೊಂಡೆ ಈ ಮೀಟಿಂಗ್ ಗೀಟಿಂಗು ಭಾಳ ತಲೆ ಕಳ್ಕೊಂಡಿರ್ತಾಳೆ ಇವತ್ತು, ಭಾಳ ಫುಲ್ ಕುಕ್ಕರ್ ಎಷ್ಟು ಪ್ರೆಷರ್ನಾಗಿರುತ್ತೆ ಹಂಗಿರ್ತಾಳೋ ನನ್ನ ಹೆಂಡ್ತಿ ಅನ್ಕೊಂಡೆ.
ಛೇ, ನೀನಿರ್ಬೇಕಾದ್ರೆ ನನಗೆ ಯಾವ ಪ್ರೆಷರ್? ನೀನಾಗೇ ಎಷ್ಟು ಅದ್ರೊಳಗೆ ಪ್ರಾಬ್ಲಮ್ ಸಾಲ್ವ್ ಮಾಡಿ ಅಂತ ನನಗೆಲ್ಲ ಗೊತ್ತಾಯ್ತು ಆ ಮೀಟಿಂಗ್ನಾಗ. ಹಂಗೇನೇ ನನಗೇನಾಗಲಿಲ್ಲ. ಸರಿ, ನೀನೇನು ಇದು ಅದು ಯಾವುದೋ ಕಂಪ್ನಿಗೆ ಇವತ್ತು ಇದನ್ನ ಮಾಡಿದೆ ಅಂತಲ್ಲ, ಯಾವುದು ಕಂಪ್ನಿ?
ಅದಾ, ಆ, ಬೇರೆ ಕಂಪ್ನಿಯವ್ರು ನಮ್ಗೆ ಟೈಪ್ ಆಗಕ್ಕೆ ಬಂದಿದ್ರು, ಆದ್ರೆ ಅವ್ರದ್ದು ಸರಿ ಇರಲಿಲ್ಲ. ಹಂಗಾಗಿ ನಾನು ಇದು ಮಾಡಲಿಲ್ಲ. ನಾನು ಡೈರೆಕ್ಟ್ ಫಾರಿನ್ಗೆ ಟೈಪ್ ಮಾಡ್ಕೊಂಬಿಟ್ಟಿನಿ ತಗೋ.
ಫಾರಿನಾ? ಅಲ್ಲೆಲ್ಲ ಚಲೋ ಆಯ್ತಾ?
ಓ, ಭಾರಿ ಸೂಪರ್. ನಮ್ಮ ಈ ಎಲ್ಲ ಮಟೀರಿಯಲ್ಸಿಗೂ ನಮ್ದು ಇದಕ್ಕೆಲ್ಲದಕ್ಕೂ ಸೂಪರ್ ಐತಿ. ನೀನೇನು ಚಿಂತೆ ಮಾಡಬೇಡ. ನಡಿ, ಮನೆಗೆ ಹೋಗೋಣ. ಗೊತ್ತಾಯ್ತು, ಬರೀ ಯಾವಾಗ ನೋಡಿ ಕೆಲಸ ಕೆಲಸ ಅನ್ಕೊಂಡಿದ್ರೆ ನಿನ್ಗೆ ಆರೋಗ್ಯ ಕೆಡುತ್ತೆ. ನಡಿ ಹೋಗೋಣ.
ನನಗೇನು ಚಿಂತೆ ಇಲ್ಲಪ್ಪ, ಯಾಕಂದ್ರೆ ನಂಗೆ ಅತ್ತಿ ಅತ್ತೆ ಬಂದಿಲ್ಲ, ತಾಯಿಯಾಗಿ ಬಂದಾರ. ನಾನು ಹೋಗತ್ಲೆ ನಾನು ಎಷ್ಟು ಕೇರ್ ಮಾಡ್ತಾರೆ ಗೊತ್ತಾ? ಒಟ್ಟ ನನಗೇನು ಕೆಲಸ ಹಚ್ಚಲ್ಲ, ಅಷ್ಟು ನಾನು ಪ್ರೀತಿ ನೋಡ್ಕೊಂತಾರೆ. ನನ್ನ ತಾಯಿ ಇದ್ದಿದ್ರೆ ಇಷ್ಟು ಚೆಂದ ನೋಡ್ಕೋತಿದ್ರೆ ಇಲ್ಲ. ನನಗೆ ತಾಯಿ ತಂದೆ ಇಲ್ಲ ಅನ್ನೋದನ್ನ ಆ ಕೊರಗ ಇಲ್ದಂಗೆ ಮಾಡ್ಬಿಟ್ಟಾರ. ಹ್ಞೂ ಹಂಗೆ ಚಿಕ್ಕಮ್ಮರು ನನಗೆ ಅಷ್ಟು ಪ್ರೀತಿ ಮಾಡ್ತಾರೆ ಗೊತ್ತಾ, ಕಾಕಾರು ಮತ್ತೆ ಎಲ್ಲ ನನಗೆ ಹೆಂಗ್ ಗೊತ್ತಾ, ನನ್ನ ನನ್ನ ಸ್ವಂತ ಫ್ಯಾಮಿಲಿನೂ ನನಗೆ ಇಷ್ಟು ಪ್ರೀತಿ ಕೊಡ್ತಿದ್ರೋ ಇಲ್ಲ ಅನ್ನೋಷ್ಟು ಪ್ರೀತಿ ಒಳಗೆ ಮುಣಿಗ್ಬಿಟ್ಟಿನಿ ಗೊತ್ತಾ ನಾನು.
ಹ್ಮ್ ಹೌದು, ನಮ್ಮವ್ವ ಭಾಳ ಒಳ್ಳಿಕಿ. ಒಟ್ಟ ನೀನ್ ಖುಷಿ ಇದ್ರೆ ಸಾಕು.
ಹ್ಞೂ ಬಾ ಹೋಗೋಣ. ಇಷ್ಟೊತ್ತಿಗಾಗಲೇ ಚಿಕ್ಕಮ್ಮರು, ಕಾಕಾರು, ಅತ್ತಿಯರು ಎಲ್ಲರೂ ನನ್ನ ಸಲ ಏನೋ ಸ್ಪೆಷಲ್ ಮಾಡ್ಕೊಂಡು ನಾವಿಬ್ರು ಹೋಗ್ತೀವಿ ಅಂತ ಕಾಯ್ಕೊಂಡು ಕುಂತಿರ್ತಾರ. ಸ್ನ್ಯಾಕ್ಸ್ ಎಲ್ಲ ರೆಡಿ ಇಟ್ಕೊಂತಿರ್ತಾರ. ಬಾ ಹೋಗಂಬ, ಲೇಟ್ ಆತು.
ಹಾ ಬಾ, ಡ್ರೈವರ್ ಕಾರ್ ತರ ಕೇಳಿನಿ, ನಡಿ ಹೋಗೋಣ.
ಇವ ಆತಿಲ್ಲವೇ, ಈಗ ರಾಣಿ ಮತ್ತು ರಾಜ ಬಂದ್ಬಿಡ್ತಾರ. ಇನ್ನು ನಾವು ಸ್ನ್ಯಾಕ್ಸ್ ರೆಡಿ ಮಾಡೇ ಇಲ್ಲ, ಜಲ್ ಜಲ್ ಮುಗಿಸು. ಚಿಕ್ಕಮ್ಮರ, ಅತ್ತಿಯರ. ಓ ರಾಣಿ ಬಂದೆ. ಹ್ಮ್ ಇವನ ಹೇಳಿಲ್ಲ ರಾಣಿ ಬರ್ತಾಳ ಜಲ್ದಿ ಮಾಡಂತಂದು, ನೀ ಇನ್ನೂ ರೆಡಿ ಮಾಡುವಲ್ಲವ. ರಾಣಿ ಬಂದೆ, ಆಯ್ತು, ನಿನ್ ಸಲಾಗೆ ದಾರಿ ಕಾಯ್ತಿದ್ದಿ. ಸ್ನ್ಯಾಕ್ಸ್ ಎಲ್ಲ ಆಗೈತೆ. ಈಗ ನಿನಗೆ ಮಸಾಲೆ ಟೀ ಅಂದ್ರೆ ಇಷ್ಟ ಅಲ್ಲ, ಮಸಾಲೆ ಟೀ ಮಾಡಕತ್ತಿದ್ನಿ. ಎಲ್ಲರೂ ಅಲ್ಲಿ ಹೊರಗೆ ಗಾರ್ಡನ್ ಕುತ್ಕೊಂತೀನಿ ನಾನು. ಹೋಗಿ ನೀ ಕೈಕಾಲು ಮುಖ ತಗೊಂಬ, ನೀನು ಯಾಕೆ ಇಲ್ಲಿ ಬಂದಿ? ಇಲ್ಲ, ಹಂಗ ಆಫೀಸ್ಲಿಂದ ಬಂದಲ್ಲ, ಏನ್ ಮಾಡಕತ್ತೀರಿ ಅಂತಂದು ಬಂದೆ. ಏನೋ ವಾಸನೆ ಭಾಳ ಗಮ್ ಅಂತ ಬರತ್ತಿತ್ತು ಒಳಗೆ ಬರತ್ಲೆ, ಅದಕ್ಕೆ ಚಿಕ್ಕಮ್ಮರು ಅತ್ತಿಯರು ಏನೋ ಸ್ಪೆಷಲ್ ಮಾಡ್ಯಾರ ನೋಡಂತಡಿ ಅಂತ ಬಂದೆ. ನಡಿಯವ ಪಾಪ, ನೀನು ಭಾಳ ಆಫೀಸ್ನಾಗೆಲ್ಲ ಕೆಲಸ ಮಾಡಿ ಟೈರ್ ಆಗಿರ್ತಿದ್ದಿ. ರಾಜ ಇಲ್ಲದನ? ಹೋಗ್ರಿ ಇಬ್ರು ಕೈಕಾಲು ಮುಖ ತಕೊಂಡ್ ಬಾ ಹೋಗ್ರಿ. ಹ್ಮ್ ಹ್ಮ್ ಆಯ್ತು ಅತ್ತೀರ ಚಿಕ್ಕಮ್ಮರ, ಅವಸರ ಏನು ಮಾಡ್ಕೋಬೇಡ್ರಿ, ನಾ ಇನ್ನ ಆರಾಮ್ ಫ್ರೆಶ್ ಅಪ್ ಬರ್ತೀನಿ. ಏನಾರು ಇದ್ರೆ ಆರಾಮ್ ಮುಗಿಸ್ಕೋರಿ. ಎಲ್ಲರೂ ಸೇರಿ ಗಾರ್ಡನ್ನಾಗ ಊಟ ಮಾಡೋಣ. ಇವ್ರು ಹೋಗ್ಯಾರ ಫ್ರೆಶ್ ಅಪ್ ಆಗಕ್ಕೆ, ಈಗ ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ. ಹ್ಞೂ ಆತವ, ಹೋಗೋಣ, ಎಲ್ಲರ ಗಾರ್ಡನ್ನಾಗ ಹೋಗ್ತೀನಿ ಅಂತವ. ಬಾ ನೀ ಜಲ್ದಿ ಬಾ. ಅತ್ತೀರ, ಇದು ತೋಟ ಹೆಂಗೈತ್ರಿ? ನೋಡ್ರಿ, ನಿಮ್ಗೆ ಇಷ್ಟ ಆಗುತ್ತೆ ನೋಡ್ರಿ. ಹ್ಮ್ ಚಂದ ಐತವ, ಅವಾಗಿಂದ ನೋಡತ್ತೀನಿ ಎಲ್ಲ ಭಾರಿ ಐತಿ. ಆಗ್ಲೇ ಫಸಲು ಬಂದಿದ್ದಂಗೆ ಐತಿ, ಬಾಳಿಗೊನಿನ ಬಿಡಕತ್ತಾವು. ಆ ಕಡೆ ಬಾಜುಕ ಅಡ್ಕಿ ತೋಟ ಅನ್ಸುತ್ತೆ. ಇದೇನು ಖಾಲಿ ಐತಲ್ಲ ಇದು? ಹೌದು, ಇದೆಲ್ಲ ಯಾಕೆ ನಮ್ಗೆ ಯಾಕೆ ಕರ್ಕೊಂಬಂದು ತೋರ್ಸಕತ್ತೀರಿ?
ಇವ ಆ, ಸೀತಾಗ ಇದು ತೋಟ ಇವೆಲ್ಲ ಹಿಂಗ ಭಾಳ ಇಷ್ಟ ಅಲ್ಲ. ಆ, ಇದು ಇವ್ರದ್ದು ಹೊಲ ಐತಲ್ಲ, ಅದ ಬಾಜುಕ ಇದೊಂಚೂರು ಅವ್ರು ಏನೋ ಕಷ್ಟ ಇತ್ತಂತ ಕೊಡ್ತೀವಿ ತಗೋತಾರನ ಅಂತ ಕೇಳಿದ್ರು. ಅದಕ್ಕೆ ಸೀತಾ ತಗೊಂಡಳ ಪಾಪ, ಅವ್ರಿಗೆ ಹೆಲ್ಪ್ ಆಗ್ಲಿ ಅಂತಂದು ಅವ್ರು ಕೇಳಿದಷ್ಟು ಅಮೌಂಟ್ ಕೊಟ್ಟು ತಗೊಂಡಳ. ಅದಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಬಂದ ತೋರಿಸಿ ಹೆಂಗೈತೆ ಅಂತಂದು ನೋಡಾಕ. ಹೆಂಗೈತಿ ಇವ, ಚಲೋ ಐತೇನೆ?
ಅಲ್ಲಲ್ಲ ರಾಜ, ಭಾರಿ ಐತ್ ಬಿಡಪ್ಪ ತೋಟ. ಏ ನೋಡ್ತಕ್ಕಂಗ ಐತ್ ಬಿಡಪ್ಪ. ಮಾಮ ಕರೆಗೂ ಈಗ ನೀವ ತಗೊಂಡಿರಿ?
ಹ್ಞೂ, ಮತ್ತೆ ಅದಕ್ಕೆ ಕರ್ಕೊಂಬಂದಿವಿ ತೋರ್ಸಕ್ಕ, ನೋಡಿ ಹೆಂಗೈತೆ ತೋಟ.
ಏ ಅಳಿಮಯ್ಯ, ಭಾರಿ ಆಯ್ತು ಬಿಡಪ್ಪ. ಆ, ಅದೃಷ್ಟನ ಮಾಡಿಯಪ್ಪ, ಕೈ ಹಿಡಿದು ಲಕ್ಷ್ಮಿನ ಕೈ ಹಿಡ್ಕೊಂಬಿಟ್ಟಿದ್ದಿ. ಇನ್ನು ನಿನ್ನ ಅದೃಷ್ಟಕ್ಕೆ ಏನು ಕೊರಿ ಐತಿ ಹೇಳು? ನೀ ಮಣ್ಣು ಮುಟ್ರೆ ಚಿನ್ನನ ಮತ್ತೀಗ. ಅಣ್ಣ, ಭಾರಿ ಐತಣ್ಣ ಹೊಲ, ಭಾರಿ ಐತಿ, ಸೂಪರ್ ಐತಿ. ನೀರು ಗೀರೆಲ್ಲ ಬೀಸೈತೇನೆ?
ಹಾ, ಬೋರ್ ಅದಾವು, ಎರಡು ಬೋರ್ ಅದಾವಂತ. ಒಂದು ಆ, ಕೆರೆ ಟೈಪ್ ಮಾಡ್ಯಾರಪ್ಪ ಅಲ್ಲಿ ನಡಕ. ಆ, ಅಂದ್ರೆ ಅದ್ರೊಳಗೆ ಸ್ಟಾಕ್ ಮಾಡ್ಕೊಂಡು ಇದು ಮಾಡ್ಬೋದು, ಮಳಿ ನೀರು ಸ್ಟಾಕಿಗೆ ಭಾರಿ ಅನುಕೂಲ ಐತಿ. ಏನೋ ಪಾಪ ಕಷ್ಟದ ಪರಿಸ್ಥಿತಿ ಇತ್ತು ಅವ್ರಿಗೆ, ಯಾರಿಗೆ ಅವ್ರ ಮನ್ಯಾಗ ಆರಾಮಿದ್ದಿಲ್ಲ ಅಂತ ತೋರ್ಸಕ್ ಅರ್ಜೆಂಟ್ ರೊಕ್ಕ ಬೇಕಿದ್ವಂತ. ಹಂಗಾಗಿ ಮಾರ್ಯಾರ ಅವರು. ಇಷ್ಟು ಚಲೋ ಹೊಲ ಮಾರಕ್ ಇಷ್ಟ ಇಲ್ಲ ಇಲ್ಲ ಅವ್ರಿಗೆ. ಆದ್ರೆ ಏನ್ ಮಾಡೋ ಪರಿಸ್ಥಿತಿ ಹಂಗಿತ್ತು, ಮಾರ್ಯಾರ. ಅದನ್ನ ನಾವು ತಗೊಂಡ್ವಲ್ಲ, ಅವ್ರಿಗೇನು ಅಷ್ಟೇನು ಇನ್ನೂ ಅನಿಸ್ಲಿಲ್ಲ. ಆ, ಖುಷಿ ಆಯ್ತು, ನಮ್ಮ ಬಾಜು ಹೊಲ್ದವರು ಇವ್ರು ಇವ್ರು ಅಂತಂದು ಏನು ಅನಿಸ್ಲಿಲ್ಲ. ಬೇರೆ ಯಾರಿಗಾರು ನೋವು ಹಾಕಿತ್ರಿ ಅಂತಂದ್ರು ಪಾಪ.
ಹೌದಪ್ಪ, ವಂಶ ಪರಂಪರೆಯಾಗಿ ಅಪ್ಪ ಮುತ್ತಾತ ಅವರೆಲ್ಲ ಮಾಡ್ಕೊಂಬಂದ್ರ ಹೊಲ ಬಂಗಾರದಂಥ ಹೊಲಗಳು. ಮತ್ತು ಯಾರ್ಯಾರು ಕೊಡ್ಬೇಕಾದ್ರೆ ನೋವು ಆಗತ್ತೆ. ಮತ್ತೆ ಏನು ಮಾಡೋಕ್ಕಾಗಲ್ಲ. ಅದು ಬಾಜು ಹೊಲದರಿಗೆ ಕೊಟ್ಟಿವಂದ್ರೆ ಒಟ್ಟು ನೆಮ್ಮದಿ ಇರುತ್ತೆ. ಈ ಕಣ್ಕಂಡವು ನೆಟ್ಟು ಹೊಲ ಮಾಡ್ಲಾರ್ದವು ಅಂತಂದು ಕೊಟ್ರೆ ಯಾವಾಗಾರ ಕಣ್ಣಲ್ಲಿ ನೋಡಿದ್ರೆ ಕಣ್ಣಾಗ ನೀರೇ ಬರ್ತಾವು. ಯಪ್ಪ ಎಂತರಿ ಕೊಟ್ವಿ, ನಮ್ಮ ಹೊಲ ನಾವಿದ್ದಾಗ ಎಷ್ಟು ಚಂದ ನೋಡ್ಕೊಂಡಿದ್ವಿ, ಈ ನೋಡ ಇವ ಹೊಲ ಹೆಂಗೆ ಮಾಡ್ರ ಆಕಾರ ಅಂತಂದು ನೋವು ಆಗತ್ತೆ ಪಾಪ.
ಅಲ್ಲ ಅಳಿಮಯ್ಯ, ಇದಿಷ್ಟು ಖಾಲಿ ಜಾಗ ಐತಲ್ಲ, ಮತ್ತೆ ಇದ್ರಾಗ ಏನು ಹಾಕ್ಬೇಕಂತ ಮಾಡ್ರಿ?
ಮಾವ, ಹೆಂಗೋ ನಿಮ್ಮ ಮನೆ ಖಾಲಿ ಇರ್ತಿದ್ದಿ, ಏನು ಓದಿಗಿಲ್ಲ ಬಗಸಿಲ್ಲ, ಇಪ್ಪತ್ನಾಲ್ಕು ತಾಸು ಮನೆ ಟಿ ನೋಡ್ಕೊಂತ ಕುಂದಿರ್ತಿದ್ದಿ. ಆ, ಲಕ್ಷ್ಮಣಂದು ಓದೋದೆಲ್ಲ ಮುಗೈತಿ. ಅದು ಫ್ಯಾಕ್ಟ್ರಿ ಬಾರ್ಲೆ ನನ್ ಕೂಟ ಕೆಲಸ ಮಾಡ್ಬಾ ಅಂದ್ರೆ ಒಲ್ಲೆ ಅಂತಾನೆ. ಮತ್ತೆ ಆತನ್ ಕರ್ಕೊಂಡು ನೀನೇ ಇಲ್ಲಿ ಏನಾರ ಹೊಲ್ದಾಗ ಹೊಸ ಹೊಸ ಏನಾರ ಉದ್ಭವ ಮಾಡ್ ಮತ್ತೆ.
ಏನು ಹೊಸ ಉದ್ಭವ ಮಾಡ್ಬೇಕ? ಏನು ಮಾಡ್ಬೇಕು ಅಳಿಮಯ್ಯ?
ಏ ಮಾವ, ಈ ಲಕ್ಷ್ಮಣ ಹೆಂಗೂ ಓದ್ಯಾನ, ಅಗ್ರಿ ಮಾಡ್ಯಾನ, ಆತನ್ ಕರ್ಕೋ. ಆತನ್ ಕರ್ಕೊಂಡು ಏನೇನು ಹೊಸ ಹೊಸ ತಲಿ ಪ್ಲಾನ್ ಓಡ್ತಾವ ನೋಡು, ಇಬ್ರು ಸೇರ್ ಮಾಡ್ರಿ. ಅದ್ರಾಗ ಏನ್ ಗಿಡ ಬೆಳೆಸ್ತಿರೋ, ಏನ್ ಕೆಲವೊಂದು ಗೊಬ್ಬರ ಹಾಕಿ ಇದನ್ನ ಮೆದುಳುಗಳ ಬೆಳೆಸ್ತಿರೋ, ಏನ್ ಮಾಡ್ತೀರಾ ಮಾಡ್ರಿ. ಇದಿಷ್ಟು ನಿಮ್ ಕೈ ಕೊಟ್ಟಿವಿ ನೋಡು. ಇಬ್ರು ಏನ್ ಮಾಡಿ ತೋರಿಸ್ತೀರ ತೋರಿಸ್ರಿ. ವರ್ಷದೊಳಗ ಚಲೋ ಬೆಳಿ ಬಂದಿರ್ಬೇಕಾ ಮತ್ತೆ. ಅಲ್ಲ, ಮತ್ ಮನುಷ್ಯರು ತಿನ್ನಂತ ಬೆಳಿ ತೆಗೀರಿ, ಮತ್ತ ಪ್ರಾಣಿ ತಿನ್ನಂತದು ಇಲ್ಲ ನೀವು ತಿನ್ನಂತದ್ದು ಬೆಳಿ ತೆಗಿಬಿಡ್ರಪ್ಪ, ಯಪ್ಪ, ಪುಣ್ಯ ಬರುತ್ತೆ ನಿಮಗ.
ಯಪ್ಪ, ಮಾವು ಹೇಳಿದ ಅರ್ಥ ಆತನ? ನಾವು ನಾವು ತಿನ್ನಂತದ್ದು ಬೆಳಿ ಬೆಳಿಬೇಕಂತ, ನೀನ್ ತಿನ್ನಂತದಲ್ಲ.
ಏ ಅಳಿಮಯ್ಯ, ಏನೋ ನೀನು ಅಷ್ಟು ಅಸಹ್ಯ ಮಾಡ್ತೀಯಲ್ಲೋ, ನನ್ನ ಮಗಳು ಸತ್ಯಕ್ಕೂ ನನಗೆ ಎಷ್ಟು ಅಸಹ್ಯ ಮಾಡತ್ತಳ. ಏನು ಬಿಡೋ, ಈ ಬಂಡ್ ಬಾಳೆವು ಮನೆಗೆ ಅಳಿಯ ಬಂದು ಎಲ್ಲ ಕುಟ್ಟಾಗ ಅನಿಸ್ಕೊಳದಾಗ್ಬಿಟ್ಟೈತೆ ನಂದು. ಏನು ಮಾಡೋಕ್ಕಾಗಲ್ಲ, ಹೆಂಡತಿ ಮಕ್ಕ ನೋಡ್ಬೇಕು, ಸುಮ್ಮನೆ ಅದೀನಿ ಅಷ್ಟೇ.
ಕಾಕಾರ, ನೀವೇನು ಚಿಂತೆ ಮಾಡ್ಬೇಡ್ರಿ, ನಾನು ನಿಮ್ಮ ಸಪೋರ್ಟಿಗೆ ಅದೇನ್ರಿ. ಯಾರು ನಿಮ್ಮ ಸಪೋರ್ಟಿಗೆ ಇಲ್ರಿ, ನಾನು ಅದೇನ್ರಿ. ನೀವು ಏನಾರ ಬೆಳೀರಿ, ಮಸ್ತ್ ಬೆಳಿತೀರಿ, ನಂಗೆ ಗೊತ್ತೈತ, ನಂಬಿಕೆ ಐತಿ. ಯಾರು ನಂಬಲಿಲ್ಲ ಅಂದ್ರೆ ನನಗೆ ನಿಮ್ಮ ನಂಬಿಕೆ ಐತ್ರಿ ಕಾಕಾರ. ಮಿಶ್ರ ಬೆಳೆ ಬರುತ್ತಲ್ರಿ, ಅದೇನೋ ಸಿರಿಧಾನ್ಯ ಅವೆಲ್ಲ ಬರತ್ತವಲ್ರಿ, ಅದನ್ನ ಹಾಕ್ರಿ ಕಾಕಾರ. ಅದಂತೂ ಭಾರಿ ರೇಟ್ ಐತಿ. ಆಮೇಲೆ ನಮ್ಮ ಮನೆಗೆ ಆಗತ್ತೆ, ನಾವೇನು ಬೇರೆ ಮಂದಿಗೆ ಅವ್ರಿಗೆ ಮಾರೋದು ಬೇಡ್ರಿ, ನಮ್ಮ ಮನೆಗೆ ಎಷ್ಟು ಯೂಸ್ ಮಾಡ್ಕೊಳಕ್ ಬರುತ್ತೆ.
ನೋಡಲೇ ಅಳಿಮಯ್ಯ, ನನ್ನ ಮಗಳು, ಆ ದೊಡ್ಡ ಮಗಳು ನೋಡು ಎಷ್ಟು ಸಪೋರ್ಟ್ ಅದ ನನಗೆ. ಯಾಕೆ ಬೇಕಿದ್ರೆ ಸಾಕಲೆ. ಹ್ಞೂ ಆತ್ವ ಮಗಳ, ನೀ ಹೆಂಗೆ ಹೇಳ್ತಿ ಹಂಗೆ. ಇದೇನಿದು ಅಗ್ರಿ ಕಲ್ತನಲ್ಲಿ ಇವನು ಇವನೊಬ್ಬ ಅಳಿಯ, ಇವ್ನು ಕರ್ಕೊಂಡು ಮಾಡ್ತೀನಿ ಸುಮ್ಮನೆ ನಾ ಎಲ್ಲ. ಯಪ್ಪ ಮಾವ, ನೀನು ಪುಟ ಮಾಡೋದ? ಅಯ್ಯೋ ದೇವ್ರೆ, ನಮ್ಮಣ್ಣ ನಿನಗೊಳೆ ನಾನು ತಗ್ಲಾಕ್ಬಿಟ್ಟೆ. ನಿನ್ನ ಪುಟ ನನಗೆ ಎಕ್ಕರ್ಲಾಡಕ ನನಗೆ ಆಗಂಗಿಲ್ಲ, ಮನ್ಯಾಗನ ರಗಡಾಗಿರ್ತೈತಿ, ಇನ್ನು ಹೊಲ್ದಾಗ ನಿನ್ನ ಪುಟ ತಲೆ ಕಳ್ಕೊಬೇಕಾ? ಏನಪ್ಪ ದೇವ್ರೇ, ಮತ್ತೆ ಏನು ಮಾಡಕ್ಕೆ ಬರಲ್ಲ. ಆದ್ರೆ ನೀನು ನಾ ಹೇಳ್ದಂಗೆ ಕೇಳ್ಬೇಕು. ನಿನ್ನ ಹೊಸ ಹೊಸ ಐಡಿಯಾಗಳು ನೀನೇನ ನನಗೆ ತಲೆಯಾಗ ತುಂಬಿ ಅಂಥವಿಂತ ಅನ್ಬಾರ್ದ. ನಾನು ಅಗ್ರಿ ಕಲ್ತೀನಿ, ನಾ ಹೇಳ್ದಂಗೆ ಆಗ್ಬೇಕು ನೋಡು. ಏ ಅಗ್ರಿ ಕಲ್ತಾರ ಅಪ್ಪನಂಗೆ ನಾವು ಕಲ್ತೀವಿ. ನಮ್ಮ ಮುಂದೆ ಹೊಲ್ದಾಗ ಹೊಲ್ದಾಗ ನೀವು ಏನು ಕಲ್ತು ಏನು ಡಬ್ಬಾಕಿರದ ಬುಕ್ಕ ನೋಡಿ ಕಲ್ತಿರ್ತೀರಿ. ನಾವು ನಾವು ನಮ್ನಿ ನೀವು ಬುಕ್ಕದಂದು ನೋಡಿ ಎಕ್ಸ್ಪೀರಿಯೆನ್ಸ್ ಮಾಡ್ತೀರಿ. ನಾವು ಓನು ನಮ್ಮ ಕೈಯಾರು ನಮ್ಮ ಅಪ್ಪ ಮುತ್ತಾತ ಅವರೆಲ್ಲ ಮಾಡಿದ ಇದ್ರಾಗಿಂತ ನಾವು ಹೊಲ್ದಾಗ ಹೆಂಗೆ ಬೆಳಿತೀಬೇಕು, ಭೂಮಿಯಾಗ ಹೆಂಗೆ ಬಿತ್ತಬೇಕು ಅಂತ ನಮಗೆ ಗೊತ್ತು. ನಮ್ಮ ಮುಂದೆ ನಿಮ್ಮ ಅಗ್ರಿ ಡಿಗ್ರಿ ಎಲ್ಲ ಮಣ್ಣ.
ಯಪ್ಪ ಮಾವ, ಅದ್ ಏನ್ ಮಾಡ್ತೀರಾ ಮಾಡ್ರಿ. ಮಾವ ಅಳಿ ಇಬ್ರು ಸೇರಿ ಮಣ್ಣಾರ ಬಿತ್ತಿರು, ಇನ್ನೊಂದರ ಬಿತ್ತಿರಿ, ನೋಡೋಣ. ಹೊಸ್ದಾಗಿ ಇಬ್ರು ಸೇರಿ ಅದ್ ಹೆಂಗ್ ಬೆಳಿತಿರ್ತೀರ ನೋಡೋಣ.
ಅಳೇಂದ್ರೆ ನೋಡ್ರಿ, ಮೊದ್ಲೇ ಸಲ ನನ್ನ ಮಗ ನಿಮಗೊಂದು ಜವಾಬ್ದಾರಿ ಕೊಟ್ಟಾನ, ಇದನ್ನ ನಿಭಾಯಿಸಿ ಇದ್ರೊಳಗೆ ನೀವು ಹೌದು ಅನಿಸ್ಕೋಬೇಕು ನೋಡ್ರಿ ಅಳ್ಯಾರ. ನನ್ನ ಮರ್ಯಾದೆ ಉಳಿಸ್ಬೇಕು ನೋಡ್ರಿ. ಹೌದ್ರಿ, ನಂದು ಮರ್ಯಾದೆ ಉಳಿಸ್ರಿ. ಮತ್ತು ನನ್ನ ಮತ್ತೆ ಅದೇನಂತಲ್ಲ ನಮ್ಮ ತಮ್ಮಗ, ನಮ್ಮ ತಮ್ಮ ಹೆಂಡತಿಗೆ ನಮ್ಮ ಮಕ್ಕ ತೋರಿಸ್ಲಾರ್ದಂಗೆ ಮಾಡಿ ಗಿಡೀರಿ.
ಏ ಆತ್ ಬಿಡು, ಆ ಚಿಂತಿನ ಬಿಟ್ಬಿಡು. ನೋಡು ಹೆಂಗೆ ಹೆಂಗೆ ಬೆಳಿತೀನಿ ನೋಡು ನಾನು.